ಅಲ್ಲಿರುವಂಥ ಮನೆಗಳು ವ್ಯವಸ್ಥೆ ಇಲ್ಲ, ಸರಿಯಾದಂಥ ವ್ಯವಸ್ಥೆಗಳಿಲ್ಲ, ರಾಜಕಾರಣಿಗಳು ಹೋಗಿ ಭೇಟಿ ಕೊಡುವಂಥ ಕೆಲಸಗಳು ಮಾಡ್ತಾ ಇಲ್ಲ. ಸೊ ಕಳೆದ ಒಂದು ವಾರಗಳಿಂದ ನಿರಂತರವಾಗಿ ಒಂದು ಕಡೆ ಮಳೆ ಸುರಿದಿರೋದ್ರಿಂದಾಗಿ ಭೀಮಾ ತೀರದ ತಟದಲ್ಲಿರುವಂಥ ಅದೆಷ್ಟೋ ಮನೆಗಳು ಬಿದ್ದೋಗ್ಬಿಟ್ಟಿದೆ, ಅದೆಷ್ಟೋ ಬೆಳೆಗಳು ಹಾನಿಯಾಗೋಗ್ಬಿಟ್ಟಿದೆ.
ಹ್ಮ್ ಹೌದೌದು.
ಆದ್ರೆ ಒಂದು ವಾರದಿಂದ ಯಾರೂ ಕೂಡ ಗಮನ ಹರಿಸಲಿಲ್ಲ. ಆದ್ರೆ ಯಾವಾಗ ಸಿಎಂ ಸಿದ್ದರಾಮಯ್ಯನವರು ಹೋಗ್ತಾರಲ್ಲ, ಎಲ್ಲಾ ಸಚಿವರು, ಎಲ್ಲಾ ಶಾಸಕರು, ಆ ಭಾಗದ ಜನಪ್ರತಿನಿಧಿಗಳು ಹೆಂಗ್ ಹೋಗ್ತಾರೆ ಅಂತಂದ್ರೆ ಈಗೇನು ಅವರಿಗೆ ಪರಿಹಾರ ಕೊಟ್ಟೇ ಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆ ಭರವಸೆ ಮೇಲೆ ಹೋಗ್ತಾರೆ.
ಹ್ಮ್ ಎಸ್.
ಎಸ್, ಬೆಳೆ ಹಾನಿ ಸಿಎಂ ವೈಮಾನಿಕ ಸಮೀಕ್ಷೆ, ಉತ್ತರದಲ್ಲಿ ಚಿತ್ತ ಮಳೆಯ ಸುನಾಮಿ, ಮುಳುಗಿದ ಊರು ಬೀದಿಗೆ ಬಿದ್ದ ಬದುಕು ಇಲ್ಲಿ, ನದಿಗಳ ಅಬ್ಬರ, ನೆರೆ ನಿಂತ ಊರಿನಲ್ಲಿ ನರಕ, ಹಳ್ಳಿ ಹಳ್ಳಿಯಲ್ಲೂ ಕೂಡ ತೆಪ್ಪದ ಸಂಚಾರ. ಉತ್ತರ ಕರ್ನಾಟಕಕ್ಕೆ ನೆರೆ ಪರಿಹಾರ ಘೋಷಣೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಪರಿಹಾರ ಘೋಷಣೆ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಈಗ ಒಂದು ಕಡೆ ಗಮನಿಸ್ತಾ ಇದ್ದೀವಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತ ಪರಿಸ್ಥಿತಿ.
ಹ್ಮ್
ಸೊ ಸಿಎಂ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆ ಮಾಡ್ತಾರೆ, ಮೇಲೆ ಕೂತ್ಕೊಂಡು ಹೆಲಿಕಾಪ್ಟರಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ಥಳದಲ್ಲಿ ಹೋಗಿ ನೋಡಲ್ಲ, ಯಾವ ಹಳ್ಳಿಗಳಿಗೆ ಏನಾಗಿದೆ, ಯಾವ ರೈತರಿಗೆ ಎಷ್ಟು ಸಮಸ್ಯೆ ಆಗಿದೆ, ಅದೆಲ್ಲವೂ ಕೂಡ ನೋಡೋಕ್ಕಾಗಲ್ಲಲ್ಲ.
ಹ್ಮ್ ಹೌದು ಹೌದೌದು ಹೌದು. ಹ್ಮ್ ಹ್ಮ್
ಯಾಕಂದರೆ ಬೀದರು, ಬಾಗಲಕೋಟೆ, ವಿಜಯಪುರ ಮೇಲಿಂದ ನೋಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ ಇಷ್ಟು ಇಷ್ಟು ಆಗಿಬಿಟ್ಟಿದೆ. ಆ ಭಾಗದ ಸಚಿವರು ಒಂದಿಷ್ಟು ಮಾಹಿತಿ ಕೊಟ್ಬಿಡ್ತಾರಪ್ಪ, ಅಲ್ಲಿರುವಂಥ ಅಧಿಕಾರಿಗಳು ಮಾಹಿತಿ ಕೊಟ್ಬಿಡ್ತಾರೆ, ಈ ರೈತರಿಗೆ ಇಷ್ಟೇ ಲಾಸ್ ಆಗಿಬಿಟ್ಟಿದೆ, ಈ ರೈತಂದು ಇಷ್ಟು ಎಕರೆ ಜಮೀನಿತ್ತು, ಒಂದು ಕಡೆ ತೋಟ ಇತ್ತು, ಅದೆಲ್ಲವೂ ಕೂಡ ಲಾಸ್ ಆಗಿಬಿಟ್ಟಿದೆ.
ಹ್ಮ್ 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 ಹ್ಮ್
ಹತ್ರ ಹೋಗಿ ನೋಡೋಕೆ ಏನ್ರಿ ಆಗಿತ್ತು ನಿಮಗೆ?
ಹ್ಮ್
ಅಲ್ಲಿ ಹೋಗಿ ಜನರ ಸಮಸ್ಯೆಗಳನ್ನು ಆಲಿಸೋಕೆ ಏನಾಗಿತ್ತು? ಮೇಲ್ಗಡೆ ಹೆಲಿಕಾಪ್ಟರಲ್ಲಿ ಕೂತ್ಕೊಂಡು ಹೋಗ್ಬಿಟ್ಟು ನೋಡ್ಕೊಂಡ್ಬಿಟ್ರೆ ಪರಿಹಾರ ಕೊಟ್ಬಿಟ್ರೆ ಆಗೋಗ್ಬಿಡುತ್ತಾ? ಜನರನ್ನ, ಮತದಾರರನ್ನ, ಪ್ರಭುಗಳನ್ನ ನೀವು ಎಲ್ಲರೂ ಕೂಡ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಹೆಂಗಂತೀರಾ ಅಂತಂದ್ರೆ, ಅಯ್ಯೋ ಇವರೇ ನನ್ನ ಮತದಾರರು, ಇವರೇ ನಮ್ಮ ಪ್ರಭುಗಳು, ಇವರೇ ನಮ್ಮ ಪ್ರಜೆಗಳು ಅಂತ ಹೇಳ್ತೀರಾ. ಆದರೆ ಚುನಾವಣೆ ಆದ ನಂತರ ಆ ಕಡೆ ಮೂಸಿ ಕೂಡ ನೋಡೋದಿಲ್ಲ. ಉತ್ತರ ಕರ್ನಾಟಕ ಭಾಗದ ಕಡೆ ನಿಜವಾಗ್ಲೂ ಕೂಡ ರಾಜಕಾರಣಿಗಳು ಯಾವ ರೀತಿಯಾಗಿ ಕಡೆಗಣಿಸ್ತಾರೆ ಅಂತಂದ್ರೆ, ಅಲ್ಲಿರುವಂಥ ಜನಪ್ರತಿನಿಧಿಗಳು ಪ್ರತಿಯೊಬ್ಬರೂ ಕೂಡ ಕಡೆಗಣಿಸುವಂಥ ಕೆಲಸ ಮಾಡ್ತಾರೆ. ಅಲ್ಲಿ ಆಗಿರುವಂಥ ಘಟನೆಗಳ ಬಗ್ಗೆ, ಅಲ್ಲಿ ಬಿದ್ದಿರುವಂಥ ಮನೆಗಳ ಬಗ್ಗೆ ಯಾರೂ ಕೂಡ ಧ್ವನಿ ಎತ್ತೋದಿಲ್ಲ. ಅದೆಷ್ಟೋ ರೈತರ ಬೆಳೆ ಹಾನಿ ಆಗೋಗ್ಬಿಟ್ಟಿದೆ, ಕೈಗೆ ಬಂದು ತುತ್ತು ಬಾಯಿಗೆ ಬರ್ತಾ ಇಲ್ಲ.
ಹ್ಮ್
ಈಗ ಪರಿಹಾರ ಘೋಷಣೆ ಮಾಡಿ ಹೋಗ್ಬಿಡ್ತಾರೆ. ಎಕರೆಗೆ 10-10 ಸಾವಿರ ಕೊಟ್ರೆ ಆಗೋಗ್ಬಿಡುತ್ತಾ? ಒಂದು ಎಕರೆದಲ್ಲಿ 1 ಲಕ್ಷನೋ 2 ಲಕ್ಷನೋ ದುಡಿಯುವಂತ ರೈತರು ಇದೀಗ ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಅದೆಷ್ಟೋ ಮನೆಗಳು ಬಿದ್ದು ಬಿಟ್ಟಿದ್ದಾವೆ. 50,000ದಲ್ಲಿ ಮನೆ ಕಟ್ಟಕ್ಕಾಗುತ್ತಾ ಈಗ? ಸೊ ಇಂಥ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ ಜನ. ಉತ್ತರ ಕರ್ನಾಟಕ ಭಾಗವನ್ನ ಬಹಳಷ್ಟು ರಾಜಕಾರಣಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾವಾಗ ಒಂದು ಸಾರಿ ಉತ್ತರ ಕರ್ನಾಟಕ ಭಾಗದ ಜನರ ರೊಚ್ಚಿಗೆದ್ಬಿಟ್ರೆ ಯಾವ ರಾಜಕಾರಣಿಗಳು ಕೂಡ ಇಲ್ಲಿ ಸುಮ್ಮನೆ ಇರಲ್ಲ.
ಹ್ಮ್
ಎಲ್ಲರೂ ಕೂಡ ಇಲ್ಲಿ ಬೆಂಗಳೂರಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ, ಮನೆ ಮಾಡ್ಕೊಂಡು ಆರಾಮಾಗಿ ಇದ್ಬಿಟ್ವಪ್ಪ, ಆ ಕಡೆ ತಲೆನೇ ಕೆಡ್ಸ್ಕೊಳ್ಳೋಂಗಿಲ್ಲ. ಚುನಾವಣೆ ಬಂತು ಅಂತಂದ್ರೆ ಸಾಕು, 2-3 ತಿಂಗಳ ಕಾಲ ಅಲ್ಲೇ ಜೆಂಡಾ ಹೋಗ್ಬಿಡ್ತಾರೆ. ಎಲ್ಲ ರಾಜಕೀಯ ನಾಯಕರುಗಳು, ಪ್ರಜೆಗಳು ಎಲ್ಲರೂ ಕೂಡ ಅವ್ರಿಗೆ ಊಟ ಹಾಕೋದೇನೋ, ಅವರವರ ಹತ್ರ ಹೋಗೋದೇನೋ, ಕೈಕಾಲು ಬೀಳೋದೇನೋ. ಆದ್ರೆ ಈಗ ಪರಿಹಾರ ಆದ್ರೂ ಘೋಷಣೆ ಮಾಡ್ಬೇಕಾ? ಈಗ ಪರಿಹಾರ ಘೋಷಣೆ ಮಾಡ್ಬಿಟ್ಟಿದ್ದಾರೆ, ನೋಡೋಣ. ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಕೂಡ ನೋಡ್ತಾ ಹೋಗೋಣ. ಕೈಕಮಲ ಮಧ್ಯೆ ಪ್ರವಾಹದ ಒಂದ್ ಕಡೆ ಫೈಟ್ ನಡೆದು ಹೋಗ್ಬಿಟ್ಟಿದೆ ರಾಜಕೀಯ ನಾಯಕರ ಮಧ್ಯೆ.
ಎಸ್ ನೋಡಿ, ಕೈಕಮಲ ಮಧ್ಯೆ ಪ್ರವಾಹದ ಫೈಟ್ ನಡೀತಾ ಇದೆ. 2,000 ಕೋಟಿ ಪರಿಹಾರ ಘೋಷಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಮಹಾಮಳೆ ಆರ್ಭಟ, ರೈತರ ಬದುಕು ನರಕ ಆಗ್ಬಿಟ್ಟಿದೆ. ಇಲ್ಲಿ ಸಿಎಂ ವೈಮಾನಿಕ ಸಮೀಕ್ಷೆ ನಡೆಸಿದ್ರು, 11 ಸ್ಥಳಗಳಲ್ಲಿ ವೀಕ್ಷಣೆ ನಡೆಸಿದ್ರು. ನಿನ್ನೆ ಅಷ್ಟೇ ಸಂತ್ರಸ್ತರ ಊರಲ್ಲಿ ರಾಜಕೀಯ ಮೇಲಾಟ ಇಲ್ಲಿ ನಡೀತಾ ಇದೆಯಾ ಅನ್ನುವಂಥದ್ದೇ ಪ್ರಶ್ನೆ ಇದೆ. ಕಾರಣ ಏನು ಅಂತಂದ್ರೆ ಈಗಾಗ್ಲೇ ಒಂದು ಕಡೆ ಕೈಕಮಲ ಮಧ್ಯೆ ಪ್ರವಾಹದ ಫೈಟ್ ಶುರುವಾಗಿರುವಂತದ್ದು ನೋಡಿ. ಈಗಾಗಲೇ ಸಿರಾಜ್ ನೀವು ಹೇಳಿದ್ರಿ ಅಂದ್ರೆ ರೈತರಿಗೆ ಎಷ್ಟೆಲ್ಲಾ ಸಮಸ್ಯೆ ಆಗ್ತಾ ಇದೆ, ಕಂಗಾಲಾಗ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ ಪಾಪ.
ಎಸ್. ಹ್ಮ್ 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 ಹ್ಮ್
ನೋಡಿ, ಒಂದು ಕಡೆ ನಾವೆಲ್ಲ ದಸರಾ ಅಂತ ಹೇಳಿ ಆ ಒಂದು ಖುಷಿಯಲ್ಲಿದ್ದೀವಿ, ದಸರಾ ಸಂಭ್ರಮದಲ್ಲಿದ್ದೀವಿ.
ಹಾ, ಸಂಭ್ರಮದಲ್ಲಿದ್ದಾರ್ರಿ.
ಆದ್ರೆ ಅಲ್ಲಿನ ಜನರ ಪರಿಸ್ಥಿತಿ ಏನ್ ಹೇಳಿ, ದಸರಾನು ಇಲ್ಲ ಏನೂ ಇಲ್ಲ.
ಆದ್ರೆ ಉತ್ತರ ಕರ್ನಾಟಕದವನು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಯಾಕಂದ್ರೆ ಅವ್ರಿಗೆ ಆ ಪರಿಸ್ಥಿತಿನೇ ಹಾಗಿಲ್ಲ, ಅವ್ರಿಗೆ ಅವ್ರ ಜೀವನನೇ ಒಂದ್ ದೊಡ್ಡ ತಲೆನೋವಾಗ್ಬಿಟ್ಟಿದೆ ಇವಾಗ ಪಾಪ ಅವ್ರಿಗೆ.
ಹ್ಮ್
ಹಾಗಂತಾನೆ ಎಷ್ಟೋ ಜನ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದು, ಸಾಲ ಸೂಲ ಮಾಡ್ಕೊಂಡು ಜೀವನ ಮಾಡೋದು, ಈ ರೀತಿ ಆದ ಪರಿಸ್ಥಿತಿ ಬಂದ್ಬಿಡುತ್ತೆ.
ಹ್ಮ್
ಆದ್ರೆ ಇಲ್ಲಿ ಒಂದು ಕಡೆ ಜನಸಾಮಾನ್ಯರ ಪರವಾಗಿ ನಾವು ಮಾತಾಡ್ತೀವಿ, ಮತ್ತೊಂದು ಕಡೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ರಾಜಕೀಯದಲ್ಲೂ ಕೂಡ ಇದೇ ಒಂದು ಚರ್ಚೆ ಜೋರಾಗ್ತಾ ಇದೆ.
ಎಸ್. ಹ್ಮ್ ಎಸ್. ಅಂದ್ರೆ ಬಿಜೆಪಿ ನಾಯಕರು, ಕಾಂಗ್ರೆಸ್ ನಾಯಕರು, JDS ನಾಯಕರು ಹೆಂಗೆ ಅಂತಂದ್ರೆ ಯಾವುದೇ ವಿಚಾರದಲ್ಲಿ ಒಂದು ಕಡೆ ರಾಜಕೀಯ ಮಾಡಲೇಬೇಕು. ಹಾ, ಈಗ ಸಾವಿನ ಮನೆಯಲ್ಲೂ ಕೂಡ ರಾಜಕೀಯ ಮಾಡುವಂತ ಜನರು ಇದ್ದಾರೆ.
ಮಾಡ್ಲೇಬೇಕು ಖಂಡಿತ, ಬಿಡೋದಿಲ್ಲ ಒಟ್ನಲ್ಲಿ ಅವರು.
ಇಂಥ ರಾಜಕೀಯ ನಾಯಕರು ಅಂತಂದ್ರೆ ಇತ್ತೀಚಿನ ರಾಜಕೀಯ ಅಂತಂದ್ರೆ ಇಂಥ ರಾಜಕೀಯ ರೀ ನಿಜವಾಗ್ಲೂ ಕೂಡ ಅಸಹ್ಯ ಅನ್ಸ್ಬಿಡುತ್ತೆ. ಏನಪ್ಪ ಇಂಥ ಪರಿಸ್ಥಿತಿಯಲ್ಲೂ ಕೂಡ ರಾಜಕೀಯ ಮಾಡುವಂತ ಕೆಲಸ ಮಾಡ್ತಾರೆ ಅಂತ.
ಹೌದ್ ನೋಡಿ. ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಏನು ಸಿನಿಮಾ ಶೂಟಿಂಗ್ ಏನಾದ್ರು ಹೋಗಿದ್ರಾ ಸಿಎಂ ಸಿದ್ದರಾಮಯ್ಯ ಅವರು, ಸಿನಿಮಾ ಶೂಟಿಂಗ್ ಹೋಗಿದ್ರಾ, ಅಥವಾ ಮತ್ತೊಂದಿಗೆ ಏನಾದ್ರು ಅವರು ಏನಾದ್ರು ಹೆಲಿಕಾಪ್ಟರ್ ರೈಡ್ ಅಂತ ಏನಾದ್ರು ಅನ್ಕೊಂಡಿದ್ರ, ವಿವಿಧ ರೀತಿಯಲ್ಲಿ ಟೀಕೆ ಮಾಡ್ತಾ ಇದ್ದಾರೆ.
ಎಸ್. ಹ್ಮ್ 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 ಹೌದು.
ಆದ್ರೂ ಕೂಡ ಸಿಎಂ ಯಾವ್ದಕ್ಕೂ ಕೂಡ ತಲೆ ಕೆಡ್ಸ್ಕೋತಾ ಇಲ್ಲ. ಕಾರಣ ಏನು ಅಂತಂದ್ರೆ ಈಗಾಗಲೇ 2,000 ಕೋಟಿ ಪರಿಹಾರ ಘೋಷಿಸಿದ್ದಾರೆ. ಆದ್ರೆ ಇಲ್ಲಿ 2,000 ಕೋಟಿ ಏನೋ ಪರಿಹಾರ ಅವರು ಅನೌನ್ಸ್ ಮಾಡಿದ್ದಾರೆ ಸಿರಾಜ್. ಈ ಒಂದು ಈ ಅನುದಾನ ಏನಿದೆ ಹೋಗುತ್ತಾ ಅವರಿಗೆ ಅಂತ, ತಲುಪುತ್ತಾ ರೈತರಿಗೆ ಅಂತ?
ಬರ್ಬೇಕು, ಯಾವಾಗ ಬರುತ್ತೆ? ಎಸ್, ಈಗ ಅದನ್ನು ಕೂಡ ನೋಡೋಣ, ಎಲ್ಲೆಲ್ಲಿ ಎಷ್ಟೆಷ್ಟು ಹಾನಿ ಆಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ, ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟೆಷ್ಟು ಹಾನಿ ಆಗಿದೆ, ಎಷ್ಟೆಷ್ಟು ಕತೆ ಆಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ 8 ಜಿಲ್ಲೆಗಳಲ್ಲಿ 4% ಹೆಚ್ಚು ಮಳೆ ಆಗ್ಬಿಟ್ಟಿದೆ. 4 ಇಲ್ಲಿ ಗಮನಿಸ್ತಾ ಹೋಗಿರುವಂಥದ್ದು 4% ಮಳೆ ಹೆಚ್ಚಾಗೋಗ್ಬಿಟ್ಟಿದೆ. ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು, ಗದಗ, ಹುಬ್ಬಳ್ಳಿ, ಧಾರವಾಡ ಜಿಲ್ಲೆಗಳಲ್ಲಿ ಸಮಸ್ಯೆ ಉಂಟಾಗ್ಬಿಟ್ಟಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆ ಬಂತಂದ್ರೆ ಇದೇ ಪರಿಸ್ಥಿತಿ. ರಗಳೆಯಲ್ಲಿ 10 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಮತ್ತೊಂದು ಕಡೆ 95% ಬೆಳೆ ಹಾನಿಯಾಗಿದೆ ಅನ್ನುವಂಥದ್ದು. ಅಂತಂದ್ರೆ ಈ 10 ಲಕ್ಷ ಹೆಕ್ಟೇರ್. ಮತ್ತೊಂದು ಕಡೆ 9,60,578 ಹೆಕ್ಟೇರ್ ಬೆಳೆ ಸಂಪೂರ್ಣವಾಗಿ ಹಾನಿಯಾಗೋಗ್ಬಿಟ್ಟಿದೆ ರೀ. ರೈತರು ಬೆಳೆದಂಥ ಬೆಳೆ ಇದೆ ಈಗ ನೆಲ ಕಚ್ಚೋಗ್ಬಿಟ್ಟಿದೆ. ಮತ್ತೊಂದು ಕಡೆ ಕೃಷಿ ಬೆಳೆ ಅಂತಂದ್ರೆ ಆ ಭಾಗದಲ್ಲಿ ಈ ಬೆಳೆಗಳನ್ನ ಬೆಳೀತಾ ಇರ್ತಾರಲ್ಲ, ಕೃಷಿ ಬೆಳೆ ಆಗಿರ್ಬೋದು, ಈ ಬೇರೆ ಬೇರೆ ರೀತಿಯಾದಂಥ ಬೆಳೆಗಳನ್ನ ಬೆಳೀತಾ ಇರ್ತಾರೆ. ಸೊ ಅಲ್ಲಿ 8,88,953 ಹೆಕ್ಟೇರ್ ಕೃಷಿ ಬೆಳೆ ನಾಶ ಆಗ್ಬಿಟ್ಟಿದೆ ಅಂತೆ. ಸೊ ಈಗ ಮತ್ತೊಂದು ಕಡೆ 71,624 ಹೆಕ್ಟೇರ್ ತೋಟಗಾರಿಕೆ ಬೆಳೆ, ಈಗ ತೋಟ ಗೀಟ ಮಾಡ್ಕೊಂಡಿರ್ತಾರಲ್ಲ ಅವರ ಬೆಳೆಯೂ ಕೂಡ ಒಂದಿಷ್ಟು ನಾಶ ಆಗ್ಬಿಟ್ಟಿದೆ ಇಷ್ಟೊಂದು. ಸೊ 117 ಗ್ರಾಮಗಳಿಗೆ ಪ್ರವಾಹದ ಸಮಸ್ಯೆ ಉಂಟಾಗಿದೆ. ಒಂದಲ್ಲ ಎರಡಲ್ಲ, 117 ಗ್ರಾಮಗಳು.
ಎಲ್ಲಿಂದ ಕೊಡ್ತೀರಾ? 117 ಗ್ರಾಮದಲ್ಲಿ ಅದೆಷ್ಟು ಮನೆಗಳು ಬಿದ್ದಿದ್ದಾವೆ, ಅದೆಷ್ಟು ಬದುಕು ಬೀದಿಗೆ ಬಂದಿದೆ. ಮತ್ತೊಂದು ಕಡೆ 80 ಕಾಳಜಿ ಕೇಂದ್ರಗಳಲ್ಲಿ 10,000 ಜನ ವಾಸನೆ ಅಲ್ಲಿ ಜೀವನ ಮಾಡುವಂಥ ಪರಿಸ್ಥಿತಿ ಇದೆ. 80 ಕಾಳಜಿ ಕೇಂದ್ರ ತೆಗೆದುಬಿಟ್ಟಿದ್ದಾರೆ. ಆ 80 ಕಾಳಜಿ ಕೇಂದ್ರದಲ್ಲಿ 10,000 ಜನ ಇದ್ದಾರೆ. ಪ್ರತಿದಿನ ಅವರ ಶಿಕ್ಷಣ ಇಲ್ಲ, ಅದೆಷ್ಟೋ ಮಕ್ಕಳು ಬೀದಿಗೆ ಬಂದ್ಬಿಟ್ಟಿದ್ದಾರೆ, ಅದೆಷ್ಟೋ ಮನೆಗಳು ಬಿದ್ದೋಗ್ಬಿಟ್ಟಿದ್ದಾವೆ. ಸೊ ಈಗ ಈ ಮನೆ ಕಟ್ಟು ಕೊಡುವಂಥ ಕೆಲಸ ಮಾಡ್ತಾರೆ. ರೈತರ ಬಗ್ಗೆ ನಾವು ಗಮನಿಸ್ತಾ ಹೋದಾಗ ಒಂದಲ್ಲ ಎರಡಲ್ಲ 10,000 20,000 ಕೊಡುವಂಥ ಲೆಕ್ಕ ಮಾಡ್ತಾರೆ. ಸೊ ಆಗುತ್ತಾ ಇಷ್ಟರಲ್ಲೇ ಜೀವನ ಮಾಡೋಕ್ಕಾಗುತ್ತಾ? ನೆರೆ ಪರಿಹಾರ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಾಗೂ ಕೂಡ ನಾವು ಗಮನಿಸ್ತಾ ಹೋದಾಗ 2,000 ಕೋಟಿ ರೂಪಾಯಿ ಪರಿಹಾರ ಘೋಷಣೆ ಮಾಡಿದಾರಂತೆ. ಸೊ
ಎಸ್ ನೋಡಿ, ನೆರೆ ಪರಿಹಾರ ಘೋಷಣೆ ಗ್ರಾಫಿಕ್ಸ್ ಪಾಯಿಂಟ್ಸ್ ಏನಿದೆ ಅದನ್ನ ಹಾಗೆ ಪ್ಲೇ ಮಾಡ್ತಾ ಹೋಗಿ, ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಎಸ್
ನೋಡಿ, 2,000 ಕೋಟಿ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ದಾರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು. ಆದ್ರೆ ಈ ವಿಚಾರದಲ್ಲಿ ಯಾವ ಯಾವ ವಿಚಾರಕ್ಕೆ ಎಷ್ಟೆಲ್ಲ ಅವರು ನೆರೆ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ ಅಂತೇಳಿ ನೋಡ್ಬೇಕಾಗತ್ತೆ.
ಈಗ ಗಮನಿಸ್ತಾ ಇದ್ದೀವಿ ನಾವು. ಈಗ ಪರಿಹಾರ ಘೋಷಣೆ ಮಾಡುವಂಥ ಲೆಕ್ಕಾಚಾರದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಅನ್ನುವಂಥದ್ದು. ಕೃಷಿ ಜಮೀನು ಹೆಕ್ಟರ್ಗಳಲ್ಲಿ 8,500, ನೀರಾವರಿ ಜಮೀನಿಗೆ ಹೆಕ್ಟರ್ಗೆ 17,000, ತೋಟಗಾರಿ ಜಮೀನಿಗೆ 28,000, ನೀರಾವರಿ ಜಮೀನಿಗೆ ಹೆಚ್ಚುವರಿಯಾಗಿ 25,000 ಕೊಟ್ಟವ್ರೆ. ಇನ್ನು ತರಕಾರಿ ಮತ್ತು ಹೆಕ್ಟರ್ ಭೂಮಿಗಳನ್ನ ಬೆಳೆಯುವಂಥವರಿಗೆ 31,000. ಅದರ ಜೊತೆಗೆ ಮನೆಗಳು ಸಂಪೂರ್ಣವಾಗಿ ಹಾನಿ ಆದಂಥ ಸಂದರ್ಭದಲ್ಲಿ 1 ಲಕ್ಷ ಜೊತೆಗೆ ಮನೆ ನಿರ್ಮಾಣ ಮಾಡಿಕೊಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರಂತೆ. ಮನೆಗಳಿಗೆ ನೀರು ನುಗ್ಗಿದ್ರೆ 5,000, ಏನೋ ಮನೆಯಿಂದ ನೀರು ಹೊರಗೆ ತೆಗೆಯೋದಕ್ಕೆ ಅದಕ್ಕೆ ಎಷ್ಟು ಕೊಡ್ತಾರೆ? ಸೊ ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಸೊ ಉತ್ತರ ಕರ್ನಾಟಕ ಭಾಗವನ್ನ ಒಂದು ಕಡೆ ಪರಿಹಾರ ಘೋಷಣೆ ಮಾಡ್ತಾರೆ, ಹೋಗ್ತಾರ್ರಿ, ಅದರಲ್ಲೇನಿದೆ, ಇದೇನು ವಿಶೇಷವಾಗಿ ಆ ಉತ್ತರ ಕರ್ನಾಟಕ ಭಾಗದಲ್ಲಿ ಇದೇನು ಮೊದಲೇ ಬಾರಿಗೆ ಪ್ರವಾಹ ಬಂದಿದ್ದು? ಯಾವುದೇ ರಾಜಕೀಯ ಪಕ್ಷ ಬಂದರೂ ಕೂಡ ಇದರಲ್ಲಿ ರಾಜಕೀಯ ಮಾಡುವಂಥ ಕೆಲಸ ಮಾಡಕ್ಕೆ ಹೋಗಬೇಡಿ. ಒಂದು ಕಡೆ ಅಲ್ಲಿರುವಂಥ ಜನರ ಸಮಸ್ಯೆಗಳನ್ನು ಆಲಿಸಿ, ಯಾವಾಗ ಈ ಸಮಸ್ಯೆಗಳು ಬರ್ತಾ ಇದ್ದಾವೆ ಅಂತ ಬಂದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಜನಪ್ರತಿನಿಧಿ ನಾಯಕರುಗಳು ಹೋಗ್ಬಿಟ್ಟು ಸಮಸ್ಯೆಗಳನ್ನು ಆಲಿಸುವಂಥ ಕೆಲಸ ಮಾಡಿ, ಅದನ್ನ ಬಿಟ್ಬಿಟ್ಟು ರಾಜಕೀಯ ಮಾಡುವಂಥ ಕೆಲಸ ಸಹಜವಾಗಿ ಇಲ್ಲಿ ಮಾಡುವಂಥದ್ದು. ಒಂದ್ ಕಡೆ ಪರಿಹಾರ ಕೊಟ್ಟಿದ್ದಾರೆ, ಹೌದಪ್ಪ, ಎಷ್ಟೊಂದು ಪರಿಹಾರ ಕೊಟ್ಟರು, ಅಷ್ಟೊಂದು ಪರಿಹಾರ ಕೊಟ್ಟರು. ಸೊ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ರೈತರ ಬೆನ್ನೆಲುಬಾಗಿ ನಿಲ್ತು, ಈ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಆ ರೀತಿಯಾದಂಥ ಮಾತುಗಳು ಸಹಜವಾಗಿ ಕೇಳಿಬರುತ್ತೆ. ಯಾಕಂದ್ರೆ ಮುಂದಿನ ದಿನದಲ್ಲಿ ಸಿದ್ದರಾಮಯ್ಯನವರು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ನೋಡ್ರಿ ನಮ್ಮ ಪಕ್ಷ ಬಂದಂಥ ಸಂದರ್ಭದಲ್ಲಿ ರೈತರಿಗೆ ಬೆನ್ನೆಲುಬಾಗಿ ನಿಂತು ಪರಿಹಾರ ಕೊಟ್ಟಿದೆ ನಮ್ಮ ಸರ್ಕಾರ, ಎಷ್ಟೊಂದು ಪರಿಹಾರ ಕೊಟ್ಟಿದೆ ನಮ್ಮ ಸರ್ಕಾರ, ಯಾವುದಾದ್ರೂ ಸರ್ಕಾರ ಕೊಟ್ಟಿದ್ದ ಇತಿಹಾಸ ಇದೆಯಾ ಅನ್ನುವಂಥ ಮಾತುಗಳನ್ನ ಆಡ್ತಾರೆ. ಏನು ಸ್ವಾಮಿ, ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂಥ ಅನಾಹುತಗಳಿಗೆ ನೀವೇ ಪರಿಹಾರ ಕೊಡಬೇಕು, ಬೇರೆ ಪಕ್ಷದವ್ರು ಕೊಡ್ತಾರೆ, ಯಾರು ಕೊಡ್ತಾರ್ರಿ? ಸೊ ಹಾಗಾಗಿ ಪ್ರಮುಖವಾಗಿ ಈಗ ಆಗಿರುವಂಥ ಘಟನೆಗಳ ಬಗ್ಗೆ ಎಲ್ಲವೂ ಕೂಡ ಈಗ ರಾಜಕೀಯವಾಗಿ ಒಂದಿಷ್ಟು ಮಾತಾಡೋದಕ್ಕಾಗಿರ್ಬೋದು, ರಾಜಕೀಯವಾಗಿ ಒಂದಿಷ್ಟು ಬೆಳೆ ಬೆಳೆಸ್ಕೊಳ್ಳುವಂಥ ಕೆಲಸ ಮಾಡೋಕೆ ಹೋಗಬೇಡಿ. ಯಾಕಂದರೆ ಮುಂದಿನ ಚುನಾವಣೆ ಬರುವಂಥ ಸಂದರ್ಭದಲ್ಲಿ ರಾಜಕೀಯ ನಾಯಕರು ಸಹಜವಾಗಿ BJP ನಾಯಕರು ಕೂಡ ಒಂದು ಕಡೆ ಉತ್ತರ ಕರ್ನಾಟಕ ಭಾಗದ ಕಡೆ ಎಂಟ್ರಿ ಕೊಟ್ಬಿಟ್ಟಿದ್ದಾರೆ. ಸೊ ಯಾದಗಿರಿ ಭಾಗಕ್ಕೆ ಆಗಿರ್ಬೋದು, ಬೀದರ್ ಭಾಗಕ್ಕೆ ಆಗಿರ್ಬೋದು, ಎಲ್ಲ ಕಡೆ ಎಂಟ್ರಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಯಾವ ರೀತಿಯಾಗಿ ಸಮೀಕ್ಷೆಗಳನ್ನು ಮಾಡ್ತಾ ಇದ್ದಾರೆ ಅಥವಾ ಇಲ್ವಾ, ವೈಜ್ಞಾನಿಕ ಸಮೀಕ್ಷೆ ಯಾವ ರೀತಿ ನಡೀತಾ ಇದೆ, ಯಾವ್ಯಾವ ಜನಪ್ರತಿನಿಧಿ ಅಲ್ಲಿರುವಂಥ ಜನಪ್ರತಿನಿಧಿ ನಾಯಕರು ಇರ್ತಾರಲ್ಲ, ಬಂದು ಭೇಟಿ ಆಗಿದ್ದಾರಾ ಅಥವಾ ಇಲ್ವಾ, ಈ ರೀತಿಯಾದಂಥ ಒಂದಿಷ್ಟು ಸರ್ಚ್ ಮಾಡೋದಕ್ಕೆ ಅವರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನ, ಅವರನ್ನ ಎಚ್ಚರಗೊಳಿಸುವಂಥ ಕೆಲಸವೂ ಕೂಡ ಮಾಡ್ತಾ ಇದ್ದಾರೆ ಅಂತ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಆಡ್ತಾ ಇದ್ರು. ಸೊ ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದಾಗ ಕೈಕಮಲ ಮಧ್ಯೆ ಈ ಪ್ರವಾಹದ ಫೈಟ್ ಇದೆಯಲ್ಲ, ಕೊನೆಗೊಳ್ಳುತ್ತಾ ಅಥವಾ ಇಲ್ಲೋ ಅನ್ನೋದ್ರ ಬಗ್ಗೆಯೂ ಕೂಡ.